Hi friends, welcome back to my channel. ನಾನು ನಿಮ್ಮ ಮೇಘನ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೆ ಗುರುಪ್ರವೇಶ ಆಗಿರೋದ್ರಿಂದ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ, ಯಾವ ಥರ ಇದೆ ಮನೆ ಮತ್ತು ಪೂಜೆಗೆ ಯಾವ ಯಾವ ರೀತಿಯಾಗಿ ಬಂದಿದ್ದೀವಿ ಅಂತಂದ್ಬಿಟ್ಟು ತೋರಿಸ್ತೀನಿ. ಆ್ಯಕ್ಚುಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಸ್ಟಾರ್ಟ್ ಆಗಿದ್ದು ಬೆಳಗ್ಗೆ 10 ಗಂಟೆಗೆ. ಸೊ ನಾವು ರೀಚ್ ಆಗಿದ್ದು ಅಲ್ಲಿ 12:30 ಆಗೋಗ್ಬಿಟ್ಟಿತ್ತು. ಈ ಟ್ರಾಫಿಕಲ್ಲಿ ಹೋಗೋಷ್ಟೊತ್ತಿಗೆ ನಾವು 12:30 ಆಗೋಯ್ತು. ಪೂಜೆ ಮುಗ್ದಿತ್ತು, ಮಹಾಮಂಗಳಾರತಿ ಕೂಡ ಮುಗ್ದೋಗ್ಬಿಟ್ಟಿತ್ತು. ಆ ಟೈಮಲ್ಲಿ ಹೋದ್ವು ನಾವು. ಸೊ ಇವಾಗ ಪೂಜೆ ಎಲ್ಲ ಹೋಗಿದ ತಕ್ಷಣವೇ ನಮಗೆ ಮಹಾಮಂಗಳಾರತಿ ಕೊಟ್ಟರು. ಸೊ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಎಲ್ಲ ಸಿಕ್ತು. ಎಲ್ಲರೂ ಕುತ್ಕೊಂಡು ಮಾತಾಡ್ತಾಯಿದ್ರು. ಸೊ ನಾನು ಈ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಇದು ಬಂದ್ಬಿಟ್ಟು ಹಾಲು. ಇದು ಫುಲ್ಲು ಹಾಲ್ ಬರುತ್ತೆ ನಿಮಗೆ. ಮತ್ತು ಹಾಲ್ ಆಪೋಸಿಟಲ್ಲೇ ಬಂದು ಬಾಲ್ಕನಿ ಮತ್ತು ದೇವ್ರ ಮನೆ ಎರಡೂ ಹಾಲಲ್ಲೇ ಇಟ್ಕೊಂಡಿದ್ದಾರೆ. ಸೊ ಪೂಜೆ ಎಲ್ಲ ಮಾಡಿದ್ದಾರೆ, ಗಣೇಶ ಹೋಮ ಮಾಡಿದ್ದಾರೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಹೋಮ ಎಲ್ಲ ಮಾಡಿ ಗಣೇಶಂದು ರಂಗೋಲಿ ಎಲ್ಲ ಹಾಕಿದ್ದಾರೆ. ಮತ್ತು ಇಲ್ಲಿ ಬಂದ್ಬಿಟ್ಟು ದೇವ್ರ ಮನೆ, ಈ ಕಡೆ ಬಂದ್ಬಿಟ್ಟು ಇದು ಬಾಲ್ಕನಿ ನೋಡ್ತಾ ಇರ್ಬೋದು ನೀವು. ಬಾಲ್ಕನಿ ಬಂದ್ಬಿಟ್ಟು ಚಿಕ್ಕದಾಗೆ ಸ್ಪೇಸ್ ಇದೆ. ಅಲ್ಲಿ ನಾವು ಪಾಟ್ಗಳು ಏನಾದರೂ ಇಟ್ಕೊಬೋದು, ಇಲ್ಲ ಕಾಫಿ ಟೀ ಕುಡಿಬೋದು ಅಂತಂದರೆ ಬಾಲ್ಕನಿಲಿ ಕುತ್ಕೊಂಡು ಕುಡಿಬೋದು. ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ದೇವ್ರ ಮನೆ. ಇದು ದೇವ್ರ ಮನೆ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬ ಅವತ್ತೇ ಅಂತಂದರೆ ಹೊಸ ಮನೆ ತೊಗೊಂಡ್ಮೇಲೆ ಹಬ್ಬ ಮಾಡೋಣ ಅಂತಂದ್ಬಿಟ್ಟು ಅವರು ಲಕ್ಷ್ಮಿನ ಕೂರಿಸಿದ್ದಾರೆ. ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಒಂದೇ ದಿವಸ ಇಟ್ಕೊಂಡಿದ್ದಾರೆ. ಇದು ಮೂರನೇ ವಾರ ಆಗಿರೋದ್ರಿಂದ ಲಕ್ಷ್ಮೀ ಪೂಜೆ ಕೂಡ ತುಂಬ ಚೆನ್ನಾಗೇ ಮಾಡಿದರು. ಪೂಜೆ ಆಗಿದ ತಕ್ಷಣವೇ ಇಲ್ಲಿ ವರಮಹಾಲಕ್ಷ್ಮಿನ ಕೂರಿಸಿ ಪೂಜೆ ಮಾಡಿದ್ದಾರೆ. ಸೊ ಇದು ನೀವು ಕಂಪ್ಲೀಟಾಗಿ ಏನು ನೋಡಿದ್ದೀರ ನೀವು, ಇದೆಲ್ಲ ಹಾಲು. ಮತ್ತು ಇದು ಬಾಗಿಲು ನೀವು ನೋಡ್ತಾ ಇರ್ಬೋದು, ಅವರು ಇದನ್ನೆಲ್ಲ ಎಲ್ಲ ಆರ್ಡ್ರ್ ಕೊಟ್ಟು ಮಾಡಿಸಿರೋದು. ಅಷ್ಟಲಕ್ಷ್ಮಿನ ಅವರು ಆರ್ಡ್ರ್ ಕೊಟ್ಟು ಮಾಡಿಸಿದ್ದಾರೆ. ಸೊ ಇದು ಡಬಲ್ ಬೆಡ್ರೂಮು ಫ್ರೆಂಡ್ಸ್. ಈಗ ಹಾಲ್ ತೋರಿಸಿದ್ನಲ್ಲ, ಇಲ್ಲಿ ನಾನು ಇನ್ನೊಂದು ರೂಮ್ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಇನ್ನೊಂದು ರೂಮು ನೋಡಿ, ಈ ಥರ ಸ್ಪೇಸ್ ಇದೆ. ಒಂದು ಡಬಲ್ ಕಾಟ ಹಾಕ್ಬೋದು, ಅಷ್ಟು ಸ್ಪೇಸ್ ಇದೆ. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು ವಾರ್ಡ್ರೋಬ್ ಎಲ್ಲ ಯಾವ ರೀತಿ ಇದೆ ಅಂತಂದ್ಬಿಟ್ಟು. ತುಂಬಾ ಚೆನ್ನಾಗಿದೆ ಸಿಂಪಲ್ ಆಗಿದ್ರೂ. ಸೊ ಇನ್ನೂ ಅದು ಲೈಟಿಂಗ್ ಎಲ್ಲ ಫಿಕ್ಸ್ ಮಾಡಬೇಕು. ಮನೆಗೆ ಬಂದಮೇಲೆ ಎಲ್ಲ ಒಂದೊಂದೇ ನೋಡ್ಕೊಳ್ಳೋಣ ಅಂತಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸಿದ್ದಾರೆ. ಅಂದರೆ ಅವತ್ತೊಂದು ದಿನ ತುಂಬ ಚೆನ್ನಾಗಿತ್ತು ಅಂತಂದ್ಬಿಟ್ಟು. ಮತ್ತು ಇದು ಇನ್ನೊಂದು ಬೆಡ್ರೂಮು ಫ್ರೆಂಡ್ಸ್. ಇನ್ನೊಂದು ಬೆಡ್ರೂಮಲ್ಲಿ ನೀವು ನೋಡ್ತಾ ಇರ್ಬೋದು, ರಂಗೋಲಿ ಎಲ್ಲ ಹಾಕಿ ಪೂಜೆಯನ್ನು ಮುಗಿಸ್ಕೊಂಡಿದ್ದಾರೆ. ಇದು ಏನು ರಂಗೋಲಿ ಏನು ಪೂಜೆ ಮಾಡಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಯಾಕಂತಂದರೆ ಎಲ್ಲ ಆಲ್ಮೋಸ್ಟ್ ಪೂಜೆ ಎಲ್ಲ ಆಗೋಷ್ಟೊತ್ತಿಗೆ ನಾವು ರೀಚ್ ಆಗಿರೋದ್ರಿಂದ, ನಾನು ಎಲ್ಲ ಆಗಿರೋದ್ರಿಂದ ನಾನು ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದೀನಿ. ಇದು ಇನ್ನೊಂದು ಬೆಡ್ರೂಮ್ ಬಂದ್ಬಿಟ್ಟು.
ಸೊ ನೋಡ್ತಾ ಇರ್ಬೋದು, ನಮ್ಮ ಕಸಿನ್ಸು ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಎಲ್ಲರೂ ಒಟ್ಟಿಗೆ ಸೇರಿರೋದ್ರಿಂದ ನಾವು ಎಲ್ಲ ಮಾತಾಡಿಕೊಂಡು ನಿಧಾನಕ್ಕೆ ಹೋಗಿದ್ದು. ಯಾಕಂತಂದರೆ ಈ ಥರ ಫಂಕ್ಷನ್ ಆದಾಗ ಸೇರಿದಾಗೇನೆ ಅಲ್ವಾ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ಜೊತೆಗೆ ಮಾತಾಡೋದು. ಇಲ್ಲ ಅಂತಂದರೆ ಎಲ್ಲರಿಗೂ ಅಷ್ಟೇ ಬ್ಯುಸಿ ಲೈಫ್ ಆಗಿರೋದ್ರಿಂದ ಇವಾಗ ಈ ಫಂಕ್ಷನ್ಗಳಲ್ಲಿ ಮಾತ್ರ ಈ ಥರ ಅಟೆಂಡ್ ಆಗ್ಬೋದು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹಾಲೆಲ್ಲ ಉಗ್ಸ್ಬಿಟ್ಟು ಈ ಥರ ಬೌಲ್ಗಳಲ್ಲಿ ಇವಾಗ ಟ್ರೆಡಿಷ್ನಲ್ ಆಗಿ ಈ ಬೌಲ್ಗಳು ಬರ್ತಾ ಇದೆ. ಇದು ಬ್ರಾಸು ತುಂಬಾ ಚೆನ್ನಾಗಿದೆ. ಇದರಲ್ಲಿ ನವಧಾನ್ಯಗಳನ್ನು ಇಟ್ಟು ಪೂಜೆ ಮಾಡಿದ್ದಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಸಿಂಕು ಮತ್ತು ಒಂದು ಬಾಲ್ಕನಿ ಅಂತಂದರೆ ಕಿಚನ್ ಹತ್ರನೇ ಇದು ಬಂದು ಸ್ಪೇಸು. ಇದು ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋದಕ್ಕೋಸ್ಕರ ಅದು ಸ್ಪೇಸು. ಸೊ ಆಮೇಲೆ ಮತ್ತೆ ಇಲ್ಲೊಂದು ಬೆಡ್ರೂಮ್ ಬರುತ್ತೆ. ಸೊ ಚಿಕ್ಕ ಚಿಕ್ಕದಾಗೆ ಎಲ್ಲ ನಾನು ಡಬಲ್ ಬೆಡ್ರೂಮ್ ಅಂದ್ಕೊಂಡೆ, ಇದು ತ್ರಿಬಲ್ ಬೆಡ್ರೂಮು. ಸೊ ಇವಾಗ ಆ ವಿಡಿಯೋ ಕಂಪ್ಲೀಟ್ ಆಯಿತು. ಮತ್ತು ಇದು ಬಂದ್ಬಿಟ್ಟು ನಮ್ಮನೇಲಿ ಶ್ರಾವಣ ಶನಿವಾರ ಮಾಡ್ತಾಯಿದ್ದೀವಿ. ಸೊ ಶ್ರಾವಣ ಶನಿವಾರ ನಮ್ಮನೇಲಿ ಯಾವ ರೀತಿ ಮಾಡ್ತೀವಿ ಅಂತಂದ್ಬಿಟ್ಟು ನಾನು ಈ ಚಿಕ್ಕ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ, ನಾನು ಶ್ರಾವಣ ಶನಿವಾರಕ್ಕೆ ಬಂದ್ಬಿಟ್ಟು ಬೆಳಗಿಂದ ಸಾಯಂಕಾಲವರೆಗೂ ಉಪವಾಸ ಇದ್ದು ಎಡೆ ಹಾಕ್ಬಿಟ್ಟು, ಅಂದರೆ 3 ಎಲೆನ ಇಟ್ಟು ನಾವು ಮನೇಲಿ ಏನೆಲ್ಲ ಐಟಮ್ ಮಾಡಿರ್ತೀವಿ ನೋಡಿ, ಅಡುಗೆ ಎಲ್ಲ ಇಟ್ಬಿಟ್ಟು ನಾವು ಪೂಜೆ ಮಾಡೋದು. ಸೊ ನಾನು ಎಲ್ಲ ಅಡುಗೆ ಮಾಡಬೇಕಾಗಿತ್ತಲ್ವ, ಅದಕ್ಕೋಸ್ಕರ ನನಗೆ ಉಪವಾಸ ಇರೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಾನು ದೊಡ್ಡ ಮಗಳೇ ಮೇಘನ ಉಪವಾಸ ಇದ್ದು ಅವಳೇ ಎಲ್ಲ ಇವಾಗ ಪೂಜೆಗೆ ರೆಡಿ ಮಾಡ್ತಾಯಿದ್ದಾಳೆ. ಆ್ಯಕ್ಚುಲಿ ವರ್ಷ ವರ್ಷ ನಮ್ಮ ಹಸ್ಬೆಂಡ್ ಇದ್ದು ಅವರು ಪೂಜೆಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಅವ್ರಿಗೆ ಕೆಲಸ ಇರೋದ್ರಿಂದ ಅವರು ಬರೋಕ್ಕಾಗಲಿಲ್ಲ. ಅದಕ್ಕೆ ನನ್ನ ದೊಡ್ಡ ಮಗಳೇ ಎಲ್ಲ ಮಾಡ್ತಾಯಿದ್ದಾಳೆ. ಮತ್ತು ನಮ್ಮಮ್ಮ ಅವ್ರು ಬಂದುಬಿಟ್ಟು ವರ್ಷ ವರ್ಷವೂ ಕಂಪಲ್ಸರಿ ಮಿಸ್ ಮಾಡಲ್ಲ ಶ್ರಾವಣ ಶನಿವಾರಕ್ಕೆ ಮಾತ್ರ. ಎಲ್ಲರೂ ಬಂದಿದ್ದರು. ಸೊ ನಾವೆಲ್ಲ ಕಿಚನಲ್ಲಿ ಅಡುಗೆಗಳು ಮಾಡ್ತಾಯಿದ್ವು. ಆ್ಯಕ್ಚುಲಿ ನಾವೆಲ್ಲ ಸಾಯಂಕಾಲ 6 ಗಂಟೆ 6:30 ಅಷ್ಟೊತ್ತಿಗೆ ಪೂಜೆ ಮಾಡಿಬಿಟ್ಟು ನಾವು ಎಡೆ ಹಾಕ್ಬಿಡ್ತೀವಿ. ಇವತ್ತು ಬಂದುಬಿಟ್ಟು ತುಂಬಾ ಲೇಟ್ ಆಗೋಯ್ತು, 7:30 ಆಗೋಯ್ತು ಪೂಜೆ ಮಾಡೋಷ್ಟೊತ್ತಿಗೆ. ಯಾಕಂದರೆ ಎಲ್ಲ ಮಾಡ್ಕೊಬೇಕಲ್ವ, ಸೊ ಅದಕ್ಕೋಸ್ಕರನೇ. ಹೆಂಗೋ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೂರಿಸಿದ್ದೀವಲ್ಲ ನಾವು, ಅದೇ ಜಾಗದಲ್ಲಿ ಟೇಬಲ್ ಕೂಡ ನಾನು ತೆಗೀಲಿಲ್ಲ. ಯಾಕಂತಂದರೆ ಗಣೇಶನ ಹಬ್ಬ ಬಂತಲ್ವ, ಸೊ ಗಣೇಶನ ಕೂರ್ಸೋದಕ್ಕೂ ಬೇಕು ಅಂತಂದ್ಬಿಟ್ಟು ಹಾಗೆ ಇಟ್ಬಿಟ್ಟಿದ್ವು ನಾವು. ಈಗ ಅದೇ ಟೇಬಲ್ ಮೇಲೆ ದೇವ್ರನ್ನಿಟ್ಟು ಪೂಜೆ ಮಾಡೋಣ ಅಂತಂದ್ಬಿಟ್ಟು ಆ ಟೇಬಲ್ ಮೇಲೆ ಇನ್ನೊಂದು ಚಿಕ್ಕದು ಮಣೆ ಹಾಕಿ ಅದ್ರ ಮೇಲೆ ಹೊಸಾದು ಬ್ಲೌಸ್ ಪೀಸ್ನ ಹಾಕ್ತಾಯಿರೋದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಫ್ರೆಂಡ್ಸ್. ಶ್ರಾವಣ ಶನಿವಾರ ಅಂದರೆ ಕೆಲವರು ಬೆಳಗ್ಗೆನೇ ಪೂಜೆ ಮಾಡ್ತಾರೆ, ಆದರೆ ನಮ್ಮನೆ ಪದ್ಧತಿ ಬಂದ್ಬಿಟ್ಟು ಸಾಯಂಕಾಲ ಪೂಜೆ ಮಾಡಿ ಎಡೆ ಹಾಕೋದು. 3 ಎಲೆ ಹಾಕಿದ್ರೆ ಒಂದು ಎಲೆ ಬಂದ್ಬಿಟ್ಟು ಉಪವಾಸ ಇರೋರು ಊಟ ಮಾಡಬೇಕು. ಇನ್ನೊಂದು ಬಂದ್ಬಿಟ್ಟು ಮನೇಲಿ ಇರೋರೆಲ್ಲರೂ ಅದನ್ನು ಪ್ರಸಾದ ಅಂತ ಸ್ವೀಕರಿಸ್ತೀವಿ. ಹಾಗೆ ಇನ್ನೊಂದು ಎಲೆ ಬಂದ್ಬಿಟ್ಟು ಬೆಳಿಗ್ಗೆ ಹಸುಗಿಡ್ತೀವಿ.
ಹಸು ಇಲ್ಲೆಲ್ಲ ನಮಗೆ ಮನೆ ಹತ್ರ ಇರಲಿಲ್ಲ. ಸೊ ಅದಕ್ಕೋಸ್ಕರನೇ ಬೇರೆ ಕಡೆ ಹೋಗಿ ಹಸುಗೆ ಇಟ್ಬಿಟ್ಟು ಬಂದಿದ್ವು. ಸೊ ಇವಾಗ ಫೋಟೋ ಎಲ್ಲ ರೆಡಿ ಮಾಡಿದ್ಲು ನನ್ನ ಮಗಳು. ಹಾಗೆ ಇಲ್ಲಿ ಬಂದ್ಬಿಟ್ಟು ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ಇಟ್ಬಿಟ್ಟು ಇಲ್ಲಿ ಮೂರೆಲೆ ಹಾಕ್ಬಿಟ್ಟು, ಯಾಕಂದರೆ ನಾವು ಅಲ್ಲಿಗೆ ಅಡುಗೆ ಮಾಡ್ತಾಯಿದ್ದೀವಿ, ಅದಕ್ಕೆ ಇವಾಗ ನಮ್ಮಪ್ಪನೇ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಾವು ಏನೆಲ್ಲ ಐಟಮ್ ಮಾಡಿದ್ವು ಅಂತಂದರೆ, ನಾನು ಮಾಮೂಲಿ ಪೊಂಗಲ್ ಇದ್ದೇ ಇರುತ್ತೆ. ಶ್ರಾವಣ ಶನಿವಾರ ಮಾತ್ರ ಪೊಂಗಲ್ ಮಿಸ್ಸೇ ಆಗೋದಿಲ್ಲ ಫ್ರೆಂಡ್ಸ್. ಪೊಂಗಲ್ಲು ಮತ್ತು ಪಾಯಸ, ಬೋಂಡ ಮಾಡಿದ್ದೆ, ಹಾಗೆ ಚಿತ್ರಾನ್ನ, ಅನ್ನ, ಇದು ಹುಳಿ ಸಾರು, ಮತ್ತು ಚಿತ್ರಾನ್ನಕ್ಕೆ ಕಾಳುಗೊಜ್ಜು, ಹೆಸ್ರುಬೇಳೆ, ಬೀನ್ಸ್ ಪಲ್ಯ ಮಾಡಿದ್ದೆ. ಎಲ್ಲ ಥರದ್ದು ನಾನು ಮಾಡಿದೆ. ಇವಾಗ ಫಸ್ಟು ಎಲ್ಲ ನಾಮ ಇಟ್ಕೊಬೇಕು. ಮನೆಯಲ್ಲಿ ಚಿಕ್ಕ ಮಕ್ಕಳಿಗೆಲ್ಲ ಈ ಥರ ನಾಮ ಇಡ್ತಾರೆ. ಅದಕ್ಕೋಸ್ಕರ ಇವಾಗ ನಮ್ಮ ಅಪ್ಪನೇ ನಾಮ ಇಡ್ತಾ ಇರೋದು. ಅವ್ರಿಗೆ ಬಂದ್ಬಿಟ್ಟು ನರಸಿಂಹಸ್ವಾಮಿ ಇರೋದ್ರಿಂದ ಅವ್ರು ಬಂದ್ಬಿಟ್ಟು ಮಾರ್ಚಲ್ಲಿ ಬರುತ್ತಲ್ವ ಹೋಳಿ ಹಬ್ಬ, ಹೋಳಿ ಹಬ್ಬದ ದಿವಸ ಮಾಡ್ತಾರೆ. ಸೊ ಇವಾಗ ಶ್ರಾವಣ ಶನಿವಾರಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಮನೆಗೆ ಬಂದಿದ್ದಾರೆ. ನಮ್ಮ ಯಜಮಾನ್ರು ಬರದೇ ಕಾರಣಕ್ಕೋಸ್ಕರ ನಮ್ಮಪ್ಪನೇ ಪೂಜೆ ಮಾಡ್ತಾಯಿದ್ದಾರೆ. ಸೊ ನೋಡ್ತಾ ಇರ್ಬೋದು ನೀವು, ಎಲೆಯಲ್ಲಿ ಏನೆಲ್ಲ ನಾವು ಮಾಡಿದ್ದೀವಿ ಎಲ್ಲ ಮೂರು ಎಲೆನೂ ನೀಟಾಗಿ ಜೋಡಿಸ್ಬಿಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದಾರೆ ನಮ್ಮಪ್ಪ. ಆಲ್ಮೋಸ್ಟ್ ಎಲ್ಲ ಶ್ರಾವಣ ಶನಿವಾರ ಮಾಡೋರೆಲ್ಲ ಹೀಗೆ ಮಾಡೋದು. ಆದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಕೆಲವರು ಒಬ್ಬಟ್ಟು ಮಾಡ್ತಾರೆ. ನಮ್ಮ ಮನೆಯಲ್ಲಿ ನಾವು ಯಾವಾಗ್ಲೂ ಪೊಂಗಲ್ ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಕಳ್ಸದ ಬಿಂದಿಗೆಯಲ್ಲಿ ನಾವು ಅಕ್ಕಿ ಇಡ್ತೀವಲ್ಲ, ಆ ಅಕ್ಕಿನ ಸ್ವಲ್ಪ ಎತ್ತಿಟ್ಬಿಟ್ಟು ನಾವು ಶ್ರಾವಣ ಶನಿವಾರಕ್ಕೆ ಅದನ್ನು ನೈವೇದ್ಯವಾಗಿ ಮಾಡೋದು. ಇನ್ನು ಕೆಲವರು ಏನು ಮಾಡ್ತಾರೆ ಅಂತಂದರೆ, ನಿಮ್ಗೆ ಗೊತ್ತಿರ್ಬೋದು, ಚಿಕ್ಕ ವಯಸ್ಸಲ್ಲೆಲ್ಲ ಕೆಲವ್ರ ಮನೆಗೆ ಚಮ್ಗೆಲ್ಲ ನಾಮ ಇಟ್ಟುಬಿಟ್ಟು ಒಂದು ಮೂರು ಮನೇಲಿ ಅಕ್ಕಿ ತರ್ತಾರೆ. ಆ ಅಕ್ಕಿಯಿಂದ ಪೊಂಗಲ್ ಮಾಡ್ತಾರೆ. ಸೊ ಹಾಗೂ ಮಾಡ್ಬೋದು. ಮತ್ತು ಈ ಕಳ್ಸದ ಅಕ್ಕಿನ ನಾವು ವರಮಹಾಲಕ್ಷ್ಮಿಗೆ ಮಾಡಿರ್ತೀವಲ್ಲ, ಅದನ್ನು ಸ್ವಲ್ಪ ಎತ್ತಿಟ್ಕೊಂಡು ಅದನ್ನು ಪೊಂಗಲನ್ನು ನೈವೇದ್ಯವಾಗಿ ಮಾಡ್ತೀವಿ. ಈಗ ಪೂಜೆ ಎಲ್ಲ ಆಯಿತು. ಸೊ ಕಾಯಿ ಹೊಡಿತಾ ಇದ್ದಾರೆ, ಮಹಾಮಂಗಳಾರತಿ ಮಾಡಬೇಕು. ಅಂದರೆ ಅಡುಗೆ ಮಾಡಬೇಕು ಅಂತಂದರೆ ಬೆಳಗ್ಗೆನೇ ಎಲ್ಲ ಪ್ರತಿಯೊಂದು ನಾನು ತರಕಾರಿ ಎಲ್ಲ ತೊಗೊಬಂದ್ಬಿಡ್ತೀನಿ. ತೊಗೊಬಂದ್ಬಿಟ್ಟು ಬೆಳಗ್ಗೆನೇ ಎಲ್ಲ ನಾನು ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಆಲ್ಮೋಸ್ಟು ನಮ್ಮಮ್ಮವರು ಮಧ್ಯಾಹ್ನ ಬರೋಷ್ಟೊತ್ತಿಗೆ 2:30 ಆಗೋಗ್ಬಿಟ್ಟಿತ್ತು. 2:30 ಬರೋಷ್ಟೊತ್ತಿಗೆ ನಾನು ಅವರೆಕಾಯಿ ಎಲ್ಲ ಬಿಡಿಸಿ ಇಟ್ಕೊಂಡು ನಾನು ಎಲ್ಲ ಆಲ್ಮೋಸ್ಟು ತರಕಾರಿನ ಕಟ್ ಮಾಡ್ತಾಯಿದ್ದೆ. ಅವಾಗ ಬಂದರು. ಸೊ ಅವರು ಊಟ ಮಾಡಿಕೊಂಡು ಎಲ್ಲ ಸೇರಿಕೊಂಡು ಒಂದೊಂದು ಐಟಮು ಮಾಡಿದ್ದು. ಅಡುಗೆ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ 3:30 ಆಗೋಯ್ತು ಫ್ರೆಂಡ್ಸ್. 3:30 ಅಂತಂದರೆ ಎಲ್ಲ ಥರನೂ ಮಾಡಬೇಕಲ್ವ, ಅದಕ್ಕೆ ಸ್ವಲ್ಪ ಲೇಟಾಗೋಯ್ತು. ಇವಾಗ ನೋಡಿ ಎಲ್ಲರಿಗೂ ತೀರ್ಥ ಕೊಟ್ಬಿಟ್ಟು, ಈ ತೀರ್ಥ ಕೊಟ್ಟಿದ್ಮೇಲೆ ನಾವು ಎಲ್ಲ ಈ ರೀತಿಯಾಗಿ ನಾವು ಪ್ರಾರ್ಥನೆ ಮಾಡೋದು, ಅದನ್ನು ನಿಮಗೆ ತೋರಿಸ್ತೀನಿ ಈಗ.
ವೆಂಕಟರಮಣ ಸ್ವಾಮಿ ಕೋಸಾರ್ ಗೋವಿಂದ
ಗೋವಿಂದ.
ನರಸಿಂಹ ಸ್ವಾಮಿ ಕೋಸಾರ್ ಗೋವಿಂದ
ಗೋವಿಂದ.
ಆಂಜನೇಯ ಸ್ವಾಮಿ ಕೋಸಾರ್ ಗೋವಿಂದ
ಗೋವಿಂದ.
ನೋಡಿ, ಈ ಥರ ನಾವು ಪ್ರಾರ್ಥನೆ ಮಾಡಾದ್ಮೇಲೆಲ್ಲ ತೀರ್ಥ ತಗೊಂಡು ಸ್ವಲ್ಪ ಆಚೆ ಹೋಗ್ತೀವಿ. ಅಂತಂದರೆ ದೇವರಿಗೆ ನೈವೇದ್ಯ ಮಾಡಬೇಕು ಅಂತಂದ್ಬಿಟ್ಟು ಎಲ್ಲರೂ ಆಚೆ ಹೋಗ್ತಾಯಿದ್ದೀವಿ. ಆಲ್ಮೋಸ್ಟ್ ಎಲ್ಲ ನಮ್ಮ ತಮ್ಮವರು ಇಬ್ಬರು ಬರಲಿಲ್ಲ, ಅವರು ಹೆಂಡ್ತಿ ಮತ್ತು ಮಕ್ಕಳು, ನಮ್ಮಪ್ಪ ಅಮ್ಮ ಎಲ್ಲರೂ ಪ್ರತಿಯೊಬ್ಬರೂ ಬಂದಿದ್ದರು. ನೋಡಿ, ಈ ಥರ ಬಾಗ್ಲು ಹಾಕ್ಕೊಂಡು ಒಂದು 3-4 ನಿಮಿಷ ನಾವು ನೈವೇದ್ಯ ಮಾಡ್ತೀವಿ ದೇವ್ರಿಗೆ. ಸೊ ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ, ಇವಾಗ ಒಂದು 3-4 ನಿಮಿಷ ಆದಮೇಲೆ ಇವಾಗ ಬಾಗಿಲು ತೆಗಿತೀವಿ. ತೆಗೆದ್ಬಿಟ್ಟು ಯಾರು ಬೆಳಗ್ಗೆಯಿಂದ ಉಪವಾಸ ಇರ್ತಾರೆ ನೋಡಿ, ಅವರು ಮೊದಲನೇ ಎಲೆನ ನೋಡಿ, ನೀವು ನೋಡ್ತಾ ಇರ್ಬೋದು ನಾನು ಏನೇನು ಮಾಡಿದ್ದೀನಿ ಅಂತ ಇವಾಗ ತೋರಿಸ್ತಾ ಇದ್ದೀನಿ. ಸೊ ಅವರು ಮೊದಲನೇ ಎಲೆ ತೊಗೊಂಡು ಊಟ ಮಾಡ್ತಾರೆ. ಸೊ ಆವಾಗಲೇ ಹೇಳ್ದಂಗೆ ನಾನು ಇನ್ನೊಂದು ಎಲೆ ಬಂದ್ಬಿಟ್ಟು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಅದನ್ನು ಪ್ರಸಾದವಾಗಿ ತಿನ್ನೋದು. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೆ ನಮ್ಮನೇಲಿ ಶ್ರಾವಣ ಶನಿವಾರ ಪೂಜೆ ಯಾವ ರೀತಿ ಆಚರಿಸಿದ್ದೀವಿ ಅಂತ ನೋಡಿದ್ರಲ್ಲ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಹೆಚ್ಚು ಹೆಚ್ಚು ಇನ್ಸ್ಟಾಗ್ರಾಮು, ವಾಟ್ಸಪ್ಪು ಎಲ್ಲದರಲ್ಲೂ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಹೊಸದಾಗಿ ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.